ಬಿಪಿಎಲ್ ಪಡಿತರ ಚೀಟಿಗಳ ರದ್ದತಿ ಖಂಡಿಸಿ ಗುಡಿಬಂಡೆ ತಾಲೂಕು ಕಚೇರಿ ಮುಂದೆ ಸಿಪಿಐಎಂ ಪ್ರತಿಭಟನೆ. ಪಡಿತರ ಚೀಟಿಗಳನ್ನು ರದ್ದುಗೊಳಿಸಿರುವುದು ಹಾಗೂ ಬಿಪಿಎಲ್ ಪಡಿತರ ಚೀಟಿಗಳನ್ನು ಎಪಿಎಲ್ಗೆ ಬದಲಾಯಿಸಿರುವುದನ್ನು ಖಂಡಿಸಿ ಪ್ರೊಟೆಸ್ಟ್. ರಾಜ್ಯ ಸರ್ಕಾರದ ಕ್ರಮವನ್ನು ಖಂಡಿಸಿ ಸಿಪಿಐಎಂ ಪಕ್ಷದ ವತಿಯಿಂದ ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ. ಪಡಿತರ ಚೀಟಿಗಳನ್ನು ರದ್ದುಗೊಳಿಸಿರುವುದನ್ನು ಹಾಗೂ ಬಿಪಿಎಲ್ ಪಡಿತರ ಚೀಟಿಗಳನ್ನು ಎಪಿಎಲ್ಗೆ ಬದಲಾಯಿಸಿರುವ ರಾಜ್ಯ ಸರ್ಕಾರದ ಕ್ರಮವನ್ನು ಖಂಡಿಸಿ ಸಿಪಿಐಎಂ ಪಕ್ಷದ ವತಿಯಿಂದ ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಸಿಪಿಐಎಂ ಮುಖಂಡರಾದ ಜಯರಾಮ್ ರೆಡ್ಡಿ ಮಾತನಾಡಿ, ಬಡ ಕುಟುಂಬಗಳಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳು ಇದ್ದಾರೆ. ಆರೋಗ್ಯ ಸಮಸ್ಯೆಗಳಿಂದಾಗಿ ಆಸ್ಪತ್ರೆ ವೆಚ್ಚವೂ ಹೆಚ್ಚಾಗಿದೆ. ಇಂತಹ ಸಂದರ್ಭದಲ್ಲಿ ಸರ್ಕಾರ ಬಿಪಿಎಲ್ ಪಡಿತರ ಚೀಟಿಗಳನ್ನು ಎಪಿಎಲ್ಗೆ ಬದಲಾಯಿಸಿದರೆ ಅನೇಕ ಬಡ ಕುಟುಂಬಗಳ ಬದುಕು ಸಂಕಷ್ಟಕ್ಕೆ ಸಿಲುಕುತ್ತೆ ಸಿಲುಕುತ್ತದೆ ಎಂದು ಹೇಳಿದರು.
ಅಯ್ಯಯ್ಯೋ, ಅಯ್ಯಯ್ಯೋ! ಆಹಾರ ನಿರೀಕ್ಷಕರ ಬೇಜವಾಬ್ದಾರಿ ಬೇಜವಾಬ್ದಾರಿ ಕರ್ತವ್ಯಕ್ಕೆ ಹೇಳಿ ಧಿಕ್ಕಾರ. ಆಹಾರ ನಿರೀಕ್ಷಕರ ಬೇಜವಾಬ್ದಾರಿ ಕರ್ತವ್ಯಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಆಹಾರ ಇಲಾಖೆಯಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರ ತನಿಖೆ ಆಗಲೇಬೇಕು. ಆಹಾರ ಇಲಾಖೆಯಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರ ಕೂಡಲೇ ತನಿಖೆ.
ಆರ್ನೂರ ಅರವತ್ತೊಂಬ ಆರ್ನೂರ ಅರವತ್ತೊಂಬತ್ತು ಕಾರ್ಡುಗಳು ರದ್ದಾಗಿದೆ. ಅದು A P L B P L ಇಂದ ಎ ಪಿ ಎಲ್ಗೆ ಬದಲಾವಣೆ ಆಗಿದೆ ಮತ್ತು ಕೆಲವೊಂದು ಬಡವರದು ಮತ್ತು ಶ್ರೀಮಂತರು ಅಂತ ರದ್ದು ಮಾಡಿದ್ದಾರೆ. ನಮ್ಮ ಮೇಡಮ್ ಅವರು ನೋಡಿದ್ರೆ ಒಂದ್ ತಿಂಗಳಿಗೆ ಒಂದ್ ಸಲ, ಎರಡು ಸಲ ಬರ್ತಾರೆ. ಎಷ್ಟೋ ಜನ ಸಾರ್ವಜನಿಕರು ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ಮತ್ತೆ ಇಲ್ಲಿ ದಲ್ಲಾಳಿಗಳದ್ದು ಒಂದು ಹಾವಳಿ ಜಾಸ್ತಿ ಆಗ್ತಾ ಇದೆ ನಮ್ಮ ಗುಡಿಬಂಡೆ ತಾಲೂಕಿನಲ್ಲಿ. ಸುಮಾರು ಒಂದು ಕಾರ್ಡ್ ಮಾಡಿಸ್ಬೇಕು ಅಂದ್ರೆ ಒಂದ್ ಐದ್ ಸಾವಿರ, ನಾಲ್ಕು ಸಾವಿರ ಏನ್ ಮಾಡ್ತಾ ಇದ್ದಾರೆ. ನಮ್ಮ ಶಾಸಕರು ಏನ್ ಮಾಡ್ತಾ ಇದಾರೆ ಅಂದ್ರೆ, ಈ ತರ ಅವ್ರು ಕೂಲಿ ಬಿಟ್ಟು ಪಾಪ ಆನ್ಲೈನ್ ಆನ್ಲೈನ್ ಬಿಟ್ಟಾಗ ಅದು ಸೇರ್ಪಡೆ ಮಾಡ್ಕೊಂಡು, ಇಲ್ಲಾಂದ್ರೆ ಹೊಸದಾಗಿ ಅಪ್ಲೈ ಮಾಡಿದಾಗ ಅವ್ರು ಏನೋ ಜನಸ್ಪಂದನದಲ್ಲಿ ಕೊಡ್ತೀವಿ, ಅದು ಕೊಡ್ತೀವಿ. ಇವ್ರು ನಮ್ಮ ಆಹಾರ ನಿರೀಕ್ಷಕರು ಮನೆಗೆ ಹೋಗಿ ತಗೊಡ್ತಾ ಇದಾರೆ ನಮ್ಮ ಶಾಸಕರ ಮನೆಗೆ. ಇದು ಇಲ್ಲಿ ಸರ್ಕಾರ, ಇದು ತಾಲೂಕು ಕಚೇರಿ ಇರೋದು ಇರೋದು ಏನಕ್ಕೋ ಏನೋ ಗೊತ್ತಾಗ್ತಾ ಇಲ್ಲ. ಮೊನ್ನೆ ಬಾಗೇಪಲ್ಲಿಯಲ್ಲಿ ಒಂದು ಅವ್ರ ಪಿ ಒಬ್ರು ಎಂ ಎಲ್ ಪಿ ಅವ್ರು ಆಗ್ತಾರೆ, ಇದು ರೇಷನ್ ಕಾರ್ಡ್ ಏನ್ ಬೇಕಂದ್ರೆ ನಮ್ ಕಾಂಟ್ಯಾಕ್ಟ್ ಮಾಡಿ ಅಂದ್ರೆ, ಇನ್ನು ತಾಲೂಕು ಆಫೀಸ್ ಆಹಾರ ನಿರೀಕ್ಷಕರು ಏನ ಏನಕ್ಕಿರೋದು ಮತ್ತೆ ತಾಲೂಕು ದಂಡಾಧಿಕಾರಿ ಏನಕ್ಕಿರೋದು? ಅವ್ರು ನೋಡಿದ್ರೆ ಹಂಗ ಮಾಡ್ತಾರೆ. ಇನ್ನೊಬ್ರು ನಾವು ಟೋಪಿ ಕೊಡ್ತೀವಿ ಅಂತ ಅವ್ರವ್ರ ಗುಚ್ಚಾಟದಲ್ಲಿ ಈ ಬಡ ಈ ಬ- ಕೃಷಿ ಕಾರ್ಮಿಕರು, ರೈತರನ್ನ ಬಲುಪಶುಲಾಗ ಮಾಡ್ತಾ ಇದೆ ಸರ್ಕಾರ. ದಯವಿಟ್ಟು ನಮ್ಮ ಆಹಾರ ನಿರೀಕ್ಷಕರು ಏನಿದಾರೋ ಇಲ್ಲ ಪೂರ್ತಿ ಪರ್ಮನೆಂಟ್ ಆಗಿ ಶಾಶ್ವತವಾಗಿ ನಮ್ಮ ಅಧಿಕಾರಿ ಅನ್ನೋದು ಕೊಡಿ. ಇಲ್ಲಾಂದ್ರೆ ಬಾಗೇಪಲ್ಲಿ ನಮ್ಮ ತಾಲೂಕು ಆಫೀಸಲ್ಲೂ ಕೆಲಸ ಮಾಡಿ. ನಮ್ಮ ಚಿಕ್ಕ ತಾಲೂಕು ಚಿಕ್ಕ ತಾಲೂಕಲ್ಲಿ ಆರ್ನೂರ ಅರವತ್ತೊಂಬತ್ತು ಕಾರ್ಡ್ಗಳು ರದ್ದಾಗಿದೆ. ಮೊನ್ನೆ ಒಂದು ಅರ್ಜಿ ಕೊಟ್ಟಿದ್ವಿ, ಇವತ್ತು ಕೊಡ್ತೀವಿ, ನಾಳೆ ಕೊಡ್ತೀವಿ, ನಾಲ್ಕೈದು ದಿವಸ ಆದ್ರೆ ಇಷ್ಟು ತನಕ ಕೊಟ್ಟಿಲ್ಲ ನಮ್ಮ ಆಹಾರ ನಿರೀಕ್ಷಕರು. ಅಷ್ಟು ಬೇಜವಾಬ್ದಾರಿತನ ವಹಿಸ್ತಾ ಇದ್ದಾರೆ ನಮ್ಮ ಶಾಸಕರು. ಇದ್ರ ಬಗ್ಗೆ ಸದನದಲ್ಲಾಗ್ಲಿ, ಇಲ್ಲಾಂದ್ರೆ ಎಲ್ಲಾದ್ರೂ ಒಂದು ಸಭಾ ಸಮಾರಂಭಗಳಲ್ಲಿ ಇದು ರೇಷನ್ ಕಾರ್ಡ್ ರದ್ದಾಗಿದೆ, ತಾಲೂಕು ಆಗಲಿ ತಾಲೂಕು ದಂಡಾಧಿಕಾರಿಗಳಾಗಲಿ ಸರ್ಕಾರಕ್ಕೆ ಒಂದು ಒಂದು ಹೇಳಿಕೆ ಕೊಡ್ತಾ ಇಲ್ಲ ನಮ್ಮ ಶಾಸಕರು. ಟೋಟಲ್ ಆಗಿ ಜಿಲ್ಲೆಯಲ್ಲಿ ಹದಿಮೂರು ಸಾವಿರದ ನಲವತ್ತೇಳು ಹದಿಮೂರು ಸಾವಿರದ ನಲವತ್ತೇಳು ಕಾರ್ಡ್ಗಳು ರದ್ದಾಗಿದೆ ನಮ್ಮ ಜಿಲ್ಲೆಯಲ್ಲಿ. ಚಿಕ್ಕ ತಾಲೂಕಾದ್ರೂ ಆರ್ನೂರ ಅರವತ್ತೊಂಬತ್ತು ಕಾರ್ಡ್ಗಳು ನಮ್ಮ ತಾಲೂಕಿನಲ್ಲಿ ರದ್ದಾಗಿದೆ. ಇಲ್ಲಿ ಜ ಮತ್ತೆ ಇಲ್ಲಿ ಪಡಿತರ ಅಂಗಡಿಗಳಲ್ಲಿ ಕಮಿಷನ್ ಐದು ರೂಪಾಯಿ ಹತ್ತು ರೂಪಾಯಿ ಕೊಡಿದ್ರೆ ಅವ್ರಿಗೆ ಏನು ನಮ್ಗೆ ಅಕ್ಕಿ ಏನ್ ಕೊಡ್ತಾರೋ ಅದು ಕೊಡಕ್ಕೆ ಅವರು ಇದು ಮಾಡ್ತಾ ಇದ್ದಾರೆ. ಅದು ಮಾಧ್ಯಮ ಮಿತ್ರ ಇದು ಮಾಧ್ಯಮದಲ್ಲೂ ಬಂದಿದೆ. ಆದ್ರೆ ನಮ್ಮ ತಾಲೂಕು ದಂಡಾಧಿಕಾರಿಗಳಾಗಲಿ ಆಹಾರ ನಿರೀಕ್ಷಕರಾಗಲಿ ಯಾವುದೇ ರೀತಿ ಭೇಟಿ ಮಾಡಿ ಅಲ್ಲಿ ಭ್ರಷ್ಟಾಚಾರ ಆಗ್ತಾ ಇದೆ, ಯಾವುದೇ ರೀತಿ ಕ್ರಮ ಕೈಗೊಳ್ತಾ ಇಲ್ಲ. ನಮ್ಮ ಶಾಸಕರು ಇದ್ದು ಇದ್ದು ಇಲ್ಲದಂತೆ ಆಗಿಬಿಟ್ಟಿದೆ ನಮ್ಮ ಕ್ಷೇತ್ರದಲ್ಲಿ. ದಯವಿಟ್ಟು ಇದು ನಮ್ಮ ಏನೋ ಒಂದು ತಾಲೂಕು ದಂಡಾಧಿಕಾರಿಗಳು ಉನ್ನತ ಮಟ್ಟದ ಒಂದು ತಹಸೀಲ್ದಾರ್ ಇದ್ದಾರೆ, ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ಮಾಡಬೇಕು. ಏನೋ ಒಂದು ಏನೋ ಒಂದು ಆರ್ನೂರ ಚಿಲ್ಲರೆ ಏನು ಕಾರ್ಡ್ಗಳು ರದ್ದಾಗಿದೆ ಅದು ಕೂಡಲೇ ನಮ್ಗೆ ಕೊಡಬೇಕು. ಮತ್ತೆ ಏನೋ ಅಂತ್ಯೋದಯ ಕಾರ್ಡ್ಗಳು ಏನು ರದ್ದಾಗ್ತದೆ ಅದು ಕೂಡಲೇ ನಿಲ್ಲಿಸಬೇಕು ಅಂತ ನಾವು ಒಂದು ವಿನಂತಿ ಮಾಡ್ತಾ ಇದ್ದೀವಿ.
ನಮ್ಮ ತಾಲೂಕು ಆಫೀಸ್ನಲ್ಲಿ ಕೆಲಸ ಮಾಡುವಂತಹ ಒಂದು ನೌಕರರಿಗೆ ಎಷ್ಟು ಸಂಬಳ ಕೊಡ್ತಾ ಇದ್ದೀರಿ? ಆ ಸಂಬಳದ ಪ್ರಕಾರ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಆದಾಯ ಬಂದ್ರೆ ನಾವು ಜೀವನ ನಡೆಸಕ್ಕಾಗುತ್ತೆ ಅನ್ನೋದನ್ನು ತಿಳ್ಕೋಬೇಕು. ಆ ಕುಟುಂಬಗಳಲ್ಲಿ ಏನು ಓದುವಂತ ವಿದ್ಯಾರ್ಥಿಗಳಿರ್ತಾರೆ, ಹಾಸ್ಪಿಟ್ಲ್ಗಳಿಗೆ ಖರ್ಚು ಬರುತ್ತೆ, ಬಟ್ಟೆಗಳಿಗೆ ಬೇಕಾಗುತ್ತೆ, ಹಬ್ಬಗಳ ಹರಿದಿನಗಳು ಬರುತ್ತೆ, ಎಷ್ಟು ಖರ್ಚು ಮಾಡಬಹುದು ಅನ್ನೋ ನಾವು ಆದಾಯ ಮಾಡೋ ಇದನ್ನು ನೋಡ್ಕೋಬೇಕಾಗುತ್ತೆ. ಇವತ್ತು ನಮ್ಮ ಶಾಸಕರಿಗೆ ತಿಂಗಳಿಗೆ ನಾಲ್ಕೂವರೆ ಲಕ್ಷ ರೂಪಾಯಿ ಕೊಡ್ತಾರೆ ತಿಂಗಳಿಗೆ. ಅಂತವ್ರು ಅಂತ ಜೀವನ ನಡೆಸ್ತಾ ಇರ್ತಾರೆ. ಆದ್ರೆ ಬಡವರಿಗೆ ಒಂದು ವರ್ಷಕ್ಕೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಆದಾಯ ಬಂದ್ರೆ ಅವರಿಗೆ ರೇಷನ್ ಕಾರ್ಡ್ ತೆಗೆಯುತ್ತೆ. ಯಾವ ಮಾನದಂಡಗಳು ನೀವು ಮಾಡ್ತಾ ಇರೋದು? ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಯಾವ ಮಾನದಂಡಗಳ ಆಧಾರದ ಮೇಲೆ ನೀವು ಮಾಡ್ತಾ ಇದ್ದೀರಾ? ಏನ್ ಬಡ ಕುಟುಂಬಗಳು ಯಾವ ರೀತಿಯಲ್ಲಿ ಹೋಗ್ಬೇಕು, ಯಾವ ರೀತಿ ಮಾನದಂಡಗಳು ನೀವು ಈ ರೀತಿಯಲ್ಲಿ ಮಾಡಿದ್ರೆ ನಮ್ಮ ಜನಗಳಿಗೆ ಯಾವ ರೀತಿ ತೊಂದರೆ ಆಗುತ್ತೆ ಅನ್ನೋದು ನಿಮ್ಗೆ ಅರ್ಥ ಆಗೋದಿಲ್ವಾ? ನೀವು ಪಾರ್ಲಿಮೆಂಟ್ ಅಲ್ಲಿ ವಿಧಾನಸಭೆಯಲ್ಲಿ ಕುತ್ಕೊಂಡು ನೀವು ಚರ್ಚೆ ಮಾಡೋದು ಈ ರೀತಿಯಲ್ಲಿ ಚರ್ಚೆ ಮಾಡಿ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಆದಾಯ ಮಾಡಿದ್ರೆ ಅನೇಕ ಕುಟುಂಬಗಳು ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಎ ಪಿ ಎಲ್ ಆಗಿ ಕನ್ವರ್ಟ್ ಆಗಿದೆ. ಒಬ್ರು ಹಾಸ್ಪಿಟ್ಲ್ಗೆ ಹೋಗ್ಬೇಕಾದ್ರೆ, ಒಬ್ಬ ಏನು ರೈತರು ಬ್ಯಾಂಕ್ಗಳಲ್ಲಿ ಸಾಲ ಮಾಡಬೇಕಾದ್ರೆ ಅವ್ರು I T ಕೇಳ್ತಾರೆ. ಇವತ್ತು ಇಷ್ಟೊತ್ತಿಗಾದ್ರು ಬರ್ದಿಲ್ಲ. ವಾರಕ್ಕೆ ಎರಡು ದಿವಸ ಬರ್ತೀವಿ ಅಂತ ಹೇಳೋರು ಇಷ್ಟೊತ್ತಾದ್ರೂ ಕೂಡ ನಾ ಇನ್ನು ಬಂದಿಲ್ಲ. ನಾವ್ ಹೇಳಿದ್ವಿ, ನಮ್ಮ ಸಮಸ್ಯೆಗಳಿದೆ, ನಾವು ತಹಸೀಲ್ದಾರ್ ಮುಖಾಂತರ ಫೋನ್ ಕೂಡ ಮಾಡಿಸಿದ್ದೀವಿ. ನಾವು ಸಿ ಪಿ ಎಂ ಪಕ್ಷದಿಂದ ನಾವು ಸ್ಟ್ರೈಕ್ ಮಾಡ್ತಾ ಇದ್ದೀವಿ, ನಾವು ಹಲವಾರು ಸಮಸ್ಯೆಗಳಿದೆ, ನೀವು ಪರಿಹಾರ ಮಾಡಬೇಕು, ನೀವು ಬರಬೇಕು ಅಂತ ನಾವು ತಹಸೀಲ್ದಾರ್ ಮುಖಾಂತರ ಅವ್ರಿಗೆ ಫೋನ್ ಮಾಡಿಸಿ ಹೇಳಿದ್ರೆ ನಾವು ಬರ್ತೀವಿ ಅಂತ ಹೇಳಿರೋರು ಇಷ್ಟೊತ್ತಿಗಾದ್ರೂ ಇನ್ನು ಬಂದಿಲ್ಲ. ಇನ್ನು ಮೇಲಿನ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಹೆಂಗ್ ಸಾರ್ವಜನಿಕರಿಗೆ ಇಲ್ಲಿ ಗುಡಿಬಂಡೆ ತಾಲೂಕಿನಲ್ಲಿ ವಾರಕ್ಕೆ ಎರಡು ದಿವಸ ಬರೋದು, ಅದರಲ್ಲಿ ಅರ್ಧ ದಿನ ಬಂದು ಕೆಲಸ ಮಾಡೋದು, ಈ ರೀತಿಯಲ್ಲಿ ಮಾಡಿದ್ರೆ ಯಾವ ರೀತಿಯಲ್ಲಿ ಇವರು ಪರಿಷ್ಕಾರ ಮಾಡೋದು ಹೇಳ್ಬೇಕು.
ಇವತ್ತು ನಾವು ಮಾಡಿ ಹೇಳ್ತಾ ಇದ್ದೀವಿ, ನಾವು ಯಾರು ಫುಡ್ ಡಿ ಇದ್ದಾರೋ ಫಸ್ಟ್ ನಮಗೆ ಪರ್ಮನೆಂಟ್ ಆಗಿ ಇಲ್ಲಿ ಒಬ್ಬರನ್ನ ಫುಡ್ ಆಹಾರ ನಿರೀಕ್ಷಕರನ್ನ ಹಾಕ್ಬೇಕು. ಇಲ್ಲಿ ಒಂದು ಮೂರು ತಿಂಗಳಿಂದ ಕೂಡ ನಮಗೇನು ಬಡವರಿಗೆ ಈ ಕರ್ನಾಟಕ ರಾಜ್ಯದಲ್ಲಿ ಏನು ಬಿ ಪಿ ಎಲ್ ಕಾರ್ಡ್ ಕೊಟ್ಟಿದ್ರು, ಅದನ್ನ ಕೆಲವು ಮಾನದಂಡಗಳನ್ನು ಮಾಡಿ ಆ ಮಾನದಂಡಗಳ ಪ್ರಕಾರ ಎಲ್ಲ ಕೂಡ ಒಂದು ಎ ಪಿ ಎಲ್ ಕಾರ್ಡ್ಗೆ ಪರಿವರ್ತನೆ ಮಾಡಿ ಮತ್ತೆ ರೇಷನ್ ಕಾರ್ಡ್ ಇಲ್ಲದೆ ಇರುವಂತ ಕ್ಯಾನ್ಸಲ್ ಮಾಡಿದ್ರು. ಯಾವ ಪುರುಷಾರ್ಥಕ್ಕಾಗಿ ಈ ನಮ್ಮ ಸರ್ಕಾರಗಳು ಈ ರೀತಿಯಲ್ಲಿ ಮಾಡ್ತವೆ ಅನ್ನೋದು ನಾವು ತಿಳ್ಕೋಬೇಕು. ಯಾಕಂದ್ರೆ ಈಗ ಅನೇಕ ಕುಟುಂಬಗಳು ನಮ್ಮ ಗುಡಿಬಂಡೆ ತಾಲೂಕು ಇಡೀ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಹಿಂದುಳಿದ ಪ್ರದೇಶವಾಗಿದ್ದು ಇಲ್ಲಿ ಯಾವುದೇ ನದಿ ನಾಲೆಗಳಿಲ್ಲದೆ ಜೀವನ ನಡೆಸುತ್ತಿದ್ದಾರೆ. ಅನೇಕ ಕುಟುಂಬಗಳು ಕೂಲಿ ಮಾಡಿ ಜೀವನ ನಡೆಸುತ್ತಿದ್ದಾರೆ, ಹೈನುಗಾರಿಕೆ ನಂಬಿ ಜೀವನ ನಡೆಸುತ್ತಿದ್ದಾರೆ. ಆದರೆ ಆ ಅಂತ ಕುಟುಂಬಗಳಲ್ಲಿ ಯಾವ್ದಾದ್ರು ಒಬ್ಬ ವಿದ್ಯಾವಂತರಾಗಿ ಬೆಂಗಳೂರಲ್ಲಿ ಖಾಸಗಿ ಕಂಪನಿಗಳಲ್ಲಿ ಕೆಲಸ ಮಾಡಕ್ ಹೋಗ್ತಾರೆ. ಆ ಖಾಸಗಿ ಕಂಪನಿಗಳಲ್ಲಿ ಕೆಲಸ ಮಾಡುವಾಗ ಅವರಿಗೆ I T returns ಏನೋ ಒಂದು ರಿಟರ್ನ್ಸ್ ಫೈಲ್ ಮಾಡಬೇಕಾಗುತ್ತೆ. ಅದನ್ನು ಮಾಡಿದ ತಕ್ಷಣ ಇಲ್ಲಿ ರೇಷನ್ ಕಾರ್ಡ್ ಹೋಗಿದೆ ಅಂತವ್ರು ಕೂಡ ಏನು ಅವ್ರೇನು ಪರ್ಮನೆಂಟ್ ಜಾಬ್ ಇಲ್ಲ ಅಲ್ಲಿ, ಅವ್ರಿಗೆ ಯಾವ್ದು ಪರ್ಮನೆಂಟ್ ಜಾಬ್ ಕೊಟ್ಟಿಲ್ಲ. ಅವರು ಏನು ಸುಮಾರು ಖಾಸಗಿ ಕಂಪನಿಗಳಲ್ಲಿ ಒಬ್ಬ ಇದಕ್ಕೋಗಿ ಉದ್ಯೋಗಕ್ಕಾಸು ಏನು ಸ್ವಲ್ಪ ಕೆಲಸ ಮಾಡಿಕೊಂಡು ಕೂಲಿ ಕಾರ್ಮಿಕರಾಗಿ ದುಡಿತಾರೆ. ಅಂತವ್ರ ಕಾರ್ಡ್ಗಳನ್ನು ಈ ಸುಮಾರು ಐನೂರು ಚಿಲ್ಲರೆ ಕಾರ್ಡ್ಗಳನ್ನು ಎ ಪಿ ಎಲ್ ಆಗಿ ಪರಿವರ್ತನೆ ಮಾಡಿದ್ದಾರೆ ನಮ್ಮ ಗುಡಿಬಂಡೆ ತಾಲೂಕಿನಲ್ಲಿ. ಆ ಕುಟುಂಬಗಳು ಯಾವ ರೀತಿಯಲ್ಲಿ ಜೀವನ ನಡೆಸುತ್ತೆ? ಏನು ಅವರ ಅಕ್ಕಿಗೋಸ್ಕರ ರೇಷನ್ ಕಾರ್ಡ್ ನಾವು ಕೇಳ್ತಾ ಇಲ್ಲ. ವಿದ್ಯಾರ್ಥಿಗಳಿಗೆ, ಹಾಸ್ಪಿಟ್ಲ್ಗಳಿಗೆ ರೇಷನ್ ಕಾರ್ಡ್ ಅತಿ ಮುಖ್ಯವಾದಂತ ಒಂದು ರೇಷನ್ ಕಾರ್ಡ್ ಆಗಿರುತ್ತೆ. ಅದಕ್ಕೋಸ್ಕರ ನಾವು ಅನೇಕ ಬಡ ಕುಟುಂಬಗಳಿಗೆ ತೊಂದರೆ ಆಗ್ತಾ ಇದೆ ಅಂತ ನಾವು ಕೇಳ್ತಾ ಇದ್ದೀವಿ ಸಿಪಿಎಂ ಪಕ್ಷ ಇವತ್ತು. ಅದೇ ರೀತಿಯಲ್ಲಿ ನಾವು ಕೇಳ್ತಾ ಇದ್ದೀವಿ, ನೀವೇನ್ ಸರ್ಕಾರ ಯಾವ ಮಾನದಂಡಗಳು ಮಾಡಿದೆ ಆ ಮಾನದಂಡಗಳನ್ನು ತೆಗೆಯಬೇಕು. ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಆದಾಯವನ್ನು ನೀವು ಅದನ್ನು ತೆಗೆದಬೇಕು. ಇನ್ನು ಈಗ ಮುಂದುವರೆದ ಒಂದು ಇದರ ಪ್ರಕಾರ ನಮ್ಮ ಆದಾಯವನ್ನು ಇನ್ನೂ ಹೆಚ್ಚಾಗಿ ಅದಕ್ಕೆ ಮಾನದಂಡವಾಗಿ ರೂಪಿಸಬೇಕನ್ನೋ ಒತ್ತಾಯ ಮಾಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ನಾವು ಕೇಳ್ತಾ ಇದ್ದೀವಿ. ಈಗ
ಕಾರ್ಡು ನೀಡಲೇಬೇಕು. ರೈತ ಕೂಲಿ ಕಾರ್ಮಿಕರ ಬಿಪಿಎಲ್ ಕಾರ್ಡ್ ರದ್ದು ಮಾಡಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತ ಕೂಲಿ ಕಾರ್ಮಿಕರ ಬಿಪಿಎಲ್ ಕಾರ್ಡ್ ರದ್ದು ಮಾಡಿರುವ ಬಿ- ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಇವತ್ತು ರೇಷನ್ ಕಾರ್ಡ್ ತೆಗಿತಾ ಇರೋದು. ಆದ್ರೆ ನಿಜವಾಗಿಯೂ ಬಡವರ ಬಗ್ಗೆ ಕಾಳಜಿ ಇಲ್ಲ ಈಗಿನ ಸರ್ಕಾರಕ್ಕೆ. ಆದ್ರಿಂದ ಇವತ್ತು ಈ ಸಿಪಿಎಂ ಪಕ್ಷದಿಂದ ಇವತ್ತು ನಾವು ಏನು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ, ಅದನ್ನು ಇವತ್ತು ಸರ್ಕಾರಕ್ಕೆ ಮುಟ್ಟು ಮುಟ್ಟಿಸಬೇಕು ಅಂತ ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಈ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ.
ಕೊಡ್ತಾ ಇದೀನಿ, ಅದನ್ನು ಕೂಡ ಅಪ್ರೂವ್ ಮಾಡ್ತಾ ಇದ್ದೀವಿ. ಯಾವುದು ಕೂಡ ಪೆಂಡಿಂಗ್ ಉಳಿಸ್ಕೊಂಡಿಲ್ಲ. ಇನ್ನ ಇದು ಇತ್ತೀಚೆಗೆ ಯಾರು ಈಗ ಈಗ ಇಷ್ಟೊತ್ತು ಹೇಳಿದ್ರಲ್ಲ I T R above one lakh twenty thousand income ಅಂತ, ಅವ್ರು ಯಾರು ನಮಗೆ I T R I T R report ಅಲ್ಲಿ annual income below one lakh twenty thousand ಇದೆ, ಅದನ್ನೆಲ್ಲ ಕೂಡ ನಾನು ಜೆ ಡಿ ಆಫೀಸಿಗೆ ಕಳಿಸಿದಾಗಿದೆ, ರಿಟರ್ನು ಮಾಡಿಸ್ಕೊಡ್ತಾ ಇದ್ದೀನಿ. ಮೆಡಿಕಲ್ ಎಮರ್ಜೆನ್ಸಿ ಇರೋ ಮೊನ್ನೆ ಒಂದು ಇಬ್ಬರು ಗುಡಿಬಂಡೆಯಿಂದ ಗುಡಿಬಂಡೆ ತಾಲೂಕು ಇಬ್ಬರು ಬಂದಿದ್ರು, ಇಮಿಡಿಯೇಟ್ ಆಗಿ ನಮ್ಮ ಜೆ ಡಿ ಅವ್ರ ಲಾಗಿನ್ ಕಳಿಸ್ಕೊಟ್ಟು ಅಪ್ರೂವ್ ಮಾಡ್ಕೊಟ್ಟಿದ್ದೀನಿ. ಇನ್ನೇನು ಪೆಂಡಿಂಗ್ ಇದೆ ನನ್ನ ಲಾಗಿನ್?
ಪೆಂಡಿಂಗ್ ಇಲ್ಲ ಮೇಡಮ್, ನಾನು ಸುಮಾರು ನಮ್ಮ ಗುಡಿಬಂಡೆ ತಾಲೂಕಿನಲ್ಲಿ ಐನೂರು ಚಿಲ್ಲರೆ ಕಾರ್ಡ್ಗಳನ್ನು, ಬಿ ಪಿ ಎಲ್ ಕಾರ್ಡ್ಗಳನ್ನು ಎ ಪಿ ಎಲ್ ಆಗಿ ಪರಿವರ್ತನೆ ಮಾಡಿದ್ದಾರೆ. ಇದು ಅತ್ಯಂತ ಒಂದು ದುರದೃಷ್ಟಕರ ಸಂಗತಿ ಆಗಿದೆ. ಯಾಕಂದ್ರೆ ಗುಡಿಬಂಡೆ ತಾಲೂಕಿನಲ್ಲಿ ಯಾರೂ ಕೂಡ ಅತ್ಯಂತ ಶ್ರೀಮಂತರು ಇಲ್ಲ ಈ ನಮ್ಮ ಪ್ರದೇಶದಲ್ಲಿ. ಬೇರೆ ಶ್ರೀಮಂತರದು ನೀವು ಎ ಪಿ ಎಲ್ ಮಾಡಬೇಕಾದ್ರೆ ನಮ್ದು ಅಭ್ಯಂತರ ಇಲ್ಲ. ಆದರೆ ಕಡುಬಡವರ ಒಂದು ಕಾರ್ಡುಗಳು ಎ ಪಿ ಎಲ್ ಆಗಿ ಪರಿವರ್ತನೆ ಆಗಿದೆ. ಎಕ್ಸಾಂಪಲ್ ಆಗಿದೆ ಈ ತಾತನು, ಈ ಇವ್ರದ್ದು ಇವರೊಬ್ಬ ಪಾಪ ಮಗ ಹೋಗಿ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡಕ್ ಹೋಗಿದ್ದಾರೆ. ಅವ್ರ ಕಾರ್ಡುಗಳನ್ನು ತೆಗೆದಿದ್ದಾರೆ. ಯಾಕಂದ್ರೆ ಅವ್ರು I T returns file ಮಾಡಿದ್ದಕ್ಕೆ ಅಂತ ಕಾರ್ಡುಗಳು ಸುಮಾರು ಇವೆ ನಮ್ಮ ಇದರಲ್ಲಿ. ನೀವು ಶ್ರೀಮಂತರ ಕಾರ್ಡುಗಳು ತೆಗೀರಿ, ನಾವು ಅಭ್ಯಂತರ ಇಲ್ಲ. ಆದ್ರೆ ಹಲವಾರು ಬಡ ಕುಟುಂಬಗಳ ಕಾರ್ಡುಗಳನ್ನು ನೀವು ತೆಗೆದಿದ್ದೀರಿ. ಅದು ಇದು ನಮಗೆ ತೀವ್ರವಾದ ತೊಂದರೆ ಆಗ್ತಾ ಇದೆ. ಇದನ್ನು ಸಮಸ್ಯೆ ಪರಿಹಾರ ಮಾಡಬೇಕಂತ ನಮ್ಮೊಂದು ಬೇಡಿಕೆ ಇಟ್ಟಿದ್ವಿ.
ಮಾಡ್ತಾ ಇರ್ತಕ್ಕಂಥದ್ದು ಯಾರಿಗಿವತ್ತು ರೈತರಿಗೆ ಒಂದು ಲಕ್ಷ ಇಪ್ಪತ್ತಾರು ಸಾವಿರ ಆದಾಯ ಇದ್ರೆ ಅವರ ಕಾರ್ಡುಗಳನ್ನ ಕಿತ್ತಾಕ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಸಿಪಿಐ ಪಕ್ಷ ಇವತ್ತು ಅರ್ಹ ಫಲಾನುಭವಿಗಳಿಗೆ ಬಿಪಿಎಲ್ ಬಿಪಿಎಲ್ ಕಾರ್ಡ್ ಏನ್ ರದ್ದು ಮಾಡಿದ್ದಾರೆ ಅದನ್ನು ಪುನರಾರಂಭಿಸಬೇಕಂತ ಹೇಳ್ಬಿಟ್ಟು ಎಲ್ಲಾ ಕಡುಬಡವರಿಗೆ ಅರ್ಹ ಫಲಾನುಭವಿಗಳಿಗೆ ಬಿಪಿಎಲ್ ಕಾರ್ಡ್ ನೀಡಬೇಕಂತ ಹೇಳ್ಬಿಟ್ಟು ತಾಲೂಕು ಸಮಿತಿ ವತಿಯಿಂದ ಇವತ್ತು ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಪ್ರತಿಭಟನೆಗೆ ಮಾಧ್ಯಮ ಮಿತ್ರ
ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕಿಂತ ಜಾಸ್ತಿ ಇನ್ಕಮ್ ಇದೆ ಅಂತ ಅಂತದನ್ನೆಲ್ಲ ತೆಗೆದಿದ್ದೀವಿ ಅಂತ ಹೇಳ್ತಿದ್ದೀರಾ. ಅವೆಲ್ಲನೂ ಒನ್ ಲ್ಯಾಕ್ ಟ್ವೆಂಟಿ ತೌಸಂಡ್ ಅಲ್ಲ, ಅದು I T payers. ಈಗ I T R report annual income annual income one lakh twenty ತೌಸಂಡ್ಗಿಂತ ಯಾರ್ದು ಜಾಸ್ತಿ ಇರುತ್ತೆ ಆ ಕಾರ್ಡ್ಸ್ ಅಷ್ಟೇ ನಾವಿಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ನಮ್ಗೆ ಏನು ಪಟ್ಟಿ ಬಂದಿದೆ ಅದನ್ನಷ್ಟೇ ನಾವಿಲ್ಲಿ ಕನ್ವರ್ಟ್ ಮಾಡಿದ್ದೀವಿ. ಅಷ್ಟು ಬಿಟ್ಟರೆ ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕಿಂತ ಜಾಸ್ತಿ ಟ್ರಾನ್ಸಾಕ್ಷನ್ ಆಗಿದೆ, ಅದನ್ನ ನಾವು ತೆಗೆದಿಲ್ಲ. ಇದು ತಪ್ಪು ತಿಳುವಳಿಕೆ. ಇದು ಇದೆಲ್ಲಾನು ನಮಗೆ ಸೆಂಟ್ರಲ್ ಗೌರ್ಮೆಂಟ್ ಇಂದ ಪಟ್ಟಿ ಬಂದಿದೆ. ಅದೇ ತರ ಗುಡಿಬಂಡೆ ಆಲ್ ಓವರ್ ಸ್ಟೇಟ್ ಎಲ್ಲ ಬಂದಿದೆ. ನಮ್ಮ ಗುಡಿಬಂಡೆ ತಾಲೂಕಲ್ಲಿ ಇನ್ನೂರ ತೊಂಬತ್ನಾಲ್ಕು ಕಾರ್ಡು I T returns ಅಂತ ಬಂದಿದೆ, I T payer ಅಂತ. ಅದು ಅವರಿಗೆ ವರ್ಷಕ್ಕೆ ವಾರ್ಷಿಕ ಆದಾಯ ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕಿಂತ ಜಾಸ್ತಿ ಅಂದ್ರೆ ಅವರೇ ಡಿಕ್ಲೇರ್ ಮಾಡ್ಕೊಂಡಿರ್ತಾರೆ. ನಿಮ್ಮ I T R report ಏನಿದೆ ಅದರಲ್ಲಿ ನನ್ನ ಆದಾಯ ವರ್ಷಕ್ಕೆ ಇಷ್ಟಿದೆ ಅಂತ ನೀವಾಗ ನೀವೇ ನಿಮ್ಮ ಪಾನ್ ಕಾರ್ಡ್ ಮುಖಾಂತರ ಡಿಕ್ಲೇರ್ ಮಾಡ್ಕೊಂಡಿರ್ತೀರಾ. ಅಂತದನ್ನಷ್ಟೇ ನಾವಿಲ್ಲಿ ಕನ್ವರ್ಟ್ ಮಾಡಿದೇವೆ ಹೊರತು ನಿಮ್ಮ ಬ್ಯಾಂಕ್ ಸ್ಟೇಟ್ಮೆಂಟ್ ನೋಡಿ ನಾವು ಯಾವುದೂ ಕನ್ವರ್ಟ್ ಮಾಡಿಲ್ಲ. ಇದು ಈಗಲೂ ಸಹ ಅವಕಾಶ ಇದೆ. ನೀವೇನನ್ನ ನಿಮ್ಮ ಆ ಆ ಫಲಾನುಭವಿ ಯಾರಿದ್ದಾರೆ, ರೇಷನ್ ಕಾರ್ಡ್ ಅಲ್ಲಿ ಇರ್ತಕ್ಕಂಥವ್ರ ಹೆಸರು ಯಾರ ಹೆಸರು ಬಂದಿದೆ ಅವ್ರ ಹೆಸರಲ್ಲಿ ನಿಮ್ಗೆ ಈಗ ಈಗಲೂ ಕೂಡ ಅವರು ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕಿಂತ ಜಾಸ್ತಿ ಆದಾಯ ಹೊಂದಿಲ್ಲ ಅನ್ನೋದಾದ್ರೆ ನಮ್ಗೆ ನಿಮ್ಮ ವಾರ್ಷಿಕ ಆದಾಯ I T R report ಏನಿದೆ ಅದನ್ನ ನೀವು ಇ ಫೈಲಿಂಗ್ ಮಾಡಿ ಮಾಡ್ತೀರಲ್ಲ, ಆ ಇ ಫೈಲಿಂಗ್ ರಿಪೋರ್ಟ್ ನಮ್ಗೆ ತಗೊಬಂದು ಸಬ್ಮಿಟ್ ಮಾಡಿದ್ರೆ ಅದರಲ್ಲಿ ನಮ್ಗೆ ಟೋಟಲ್ ಆನ್ಯುವಲ್ ಇನ್ಕಮ್ ಅಂತ ಇರುತ್ತೆ. ಆ ಆನ್ಯುವಲ್ ಇನ್ಕಮ್ ಕಡಿಮೆ ಇದ್ರೆ ನಾನು ಇವತ್ತೇ ನೀವು ಕೊಟ್ಟಿರ್ತಕ್ಕಂಥ ರಿಕ್ವಿಸೇಷನ್ ಪ್ಲಸ್ ನೀವು I T I T R report ಕೊಟ್ಟಿರ್ತೀರಲ್ಲ ಅವೆರಡನ್ನೂ ಕೂಡ ನಮ್ಮ ಜೆ ಡಿ ಸಾಹೇಬರಿಗೆ ಕಳಿಸ್ಕೊಡ್ತೀವಿ. ಅವ್ರ ಲಾಗಿನಲ್ಲಿ ಇಮಿಡಿಯೇಟ್ ಆಗಿ ನಾನು ಇದನ್ನ ರಿಟರ್ನ್ ಮಾಡಿಸ್ಕೊಡ್ತೀನಿ.
ಬ- ಬಡವರು ಶ್ರೀಮಂತರು ಅಂತೇನು ಅವರೇನು ನೋಡ್ತಾ ಇಲ್ಲ. ಪ್ರತಿಯೊಬ್ಬರಿಗೂ, ಬಡವರಿಗೂ ಇವತ್ತು ಕೂಲಿ ಮಾಡಿದ್ರೆ ಸಾಕು, ಅವರಿಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಆದಾಯ ಬರುತ್ತೆ. ಹೆಂಗಂದ್ರೆ ದಿನಕ್ಕೆ ಇವತ್ತು ಈ ನರೇಗಾ ಯೋಜನೆಯಲ್ಲಿ ಮುನ್ನೂರು ರೂಪಾಯಿ ನಾವು ಇದು ಮಾಡಿದೆ, ಏನು ಫಿಕ್ಸ್ ಮಾಡಿದೆ, ಮುನ್ನೂರರಿಂದ ನಾನ್ನೂರು ರೂಪಾಯಿ ಅಂತ ಬಿಟ್ಟು ಅದರಲ್ಲಿ ಲೆಕ್ಕಾಚಾರ ಮಾಡಿದ್ರೆ ಒಂದು ವರ್ಷಕ್ಕೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಆದಾಯ ಬರುತ್ತೆ. ಅಂತ ಅವ್ರಿಗೂ ಸಹಿತ, ಬಡವರಿಗೂ ಸಹಿತ, ಕೂಲಿ ಮಾಡುವವರಿಗೆ ಇವತ್ತು ರೇಷನ್ ಕಾರ್ಡ್ ತೆಗಿತಾ ಇರೋದು ಸರ್ಕಾರ ಬಹಳ ಖಂಡನೀಯವಾಗಿ ನಾವತ್ತು ಸಿಪಿಎಂ ಪಕ್ಷದವರು ಮಾಡ್ತಾ ಇದ್ದೀವಿ. ತಕ್ಷಣವೇ ಇವತ್ತು ರೇಷನ್ ಕಾರ್ಡ್ ತೆಗೆಯೋದು ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಅವರು ಆದಾಯ ಮೀರಿ ಏರ್ಸ್ಬೇಕು. ಅವರ ಆದಾಯ ಆದಾಯ ಪತ್ರ ಸಹಿತ ಇವತ್ತು ಒಂದು ಎರಡು ಲಕ್ಷ ರೂಪಾಯಿ ಮೇಲೆ ಇದೆ, ನೀಡಿದ್ರೆ ಮಾತ್ರ ಆವಾಗ ಒಂದು ಲಕ್ಷ ಇಪ್ಪತ್ತು ಸಾವಿರದ ತೆಗಿಬಹುದು ಅಂತ ಬಿಟ್ಟು ನಾವು ಇವತ್ತು ಖಂಡಿತವಾಗಿ ನಾವು ಮಾಡ್ತಾ ಇದೀವಿ. ಯಾವುದೇ ಕಡು ಬಡವರಿಗೆ ರೇಷನ್ ಕಾರ್ಡ್ ಯಾವ ಇವತ್ತು ತೆಗಿತಾ ಇರೋ ಉದ್ದೇಶ ಸರ್ಕಾರ ಸರಿ ಇಲ್ಲ. ಅನೇಕರು ಇವತ್ತು.